ನಮಸ್ಕಾರ ವೀಕ್ಷಕರೇ, ಕಲ್ಪತರು ನ್ಯೂಸ್ಗೆ ಸ್ವಾಗತ. ತುಮಕೂರು ರನ್ನರ್ ಕ್ಲಬ್ ಟ್ರಸ್ಟ್ನ ವತಿಯಿಂದ ಆಯೋಜಿಸಲಾಗಿದ್ದ ತುಮಕೂರು ಮ್ಯಾರಥಾನ್ ಟು ಯಶಸ್ವಿಯಾಗಿ ಮುಕ್ತಾಯಗೊಂಡಿದ್ದು, ಐದು ಕಿಲೋಮೀಟರ್ ವಿಭಾಗದಲ್ಲಿ ಶ್ರಾವಂತ್ ಗೌಡ, ಮಹಾದೇವಿ, ಹತ್ತು ಕಿಲೋಮೀಟರ್ ವಿಭಾಗದಲ್ಲಿ ರಾಜಶೇಖರಯ್ಯ ದೊಡ್ಡಯ್ಯ, ಸೈಯದ್ ಆಲಿಯಾ ಶೇಖ್, ಇಪ್ಪತ್ತೊಂದು ಕಿಲೋಮೀಟರ್ ವಿಭಾಗದಲ್ಲಿ ಎಂ ವೈ ಸಂದೀಪ್ ಕುಮಾರ್, ಮಮತ್ ರಾವತ್ ರವರುಗಳು ಚಾಂಪಿಯನ್ ಆಗಿದ್ದಾರೆ. ನಗರದ ಮಹಾತ್ಮ ಗಾಂಧಿ ಕ್ರೀಡಾಂಗಣದಲ್ಲಿ ಆರಂಭಗೊಂಡ ತುಮಕೂರು ಮ್ಯಾರಥಾನ್ ಟು ಹನುಮಂತಪುರದ ಮೂಲಕ ಬೆಳಗುಂಬ, ಬೆಳಗುಂಬ ಕ್ರಾಸ್, ವಡ್ಡರಹಳ್ಳಿ, ಸ್ವಾಂದೇನಹಳ್ಳಿ, ಅಜ್ಜಪ್ಪನಹಳ್ಳಿ ತಲುಪಿ ಅದೇ ದಾರಿಯಲ್ಲಿ ವಾಪಸ್ಸಾಗುವ ಐದು, ಹತ್ತು ಮತ್ತು ಇಪ್ಪತ್ತೊಂದು ಕಿಲೋಮೀಟರ್ಗಳ ಮ್ಯಾರಥಾನ್ ಆಯೋಜಿಸಲಾಗಿತ್ತು. ಈ ಸಂದರ್ಭದಲ್ಲಿ ಮಾತನಾಡಿದ ತುಮಕೂರು ರನ್ನರ್ಸ್ ಕ್ಲಬ್ ಟ್ರಸ್ಟ್ನ ಕಾರ್ಯದರ್ಶಿಗಳಾದ ಡಾಕ್ಟರ್ ರವಿರವರು, ಕರ್ನಾಟಕವಲ್ಲದೆ ದೇಶದ ವಿವಿಧ ಭಾಗಗಳ ಸುಮಾರು ಎರಡ್ ಸಾವಿರದ ಎಂಟುನೂರಕ್ಕೂ ಹೆಚ್ಚು ಓಟಗಾರರು ಪಾಲ್ಗೊಂಡಿದ್ದು, ಡ್ರಗ್ಸ್ ಮುಕ್ತ ಯುವಜನತೆ ಎಂಬ ಮಹತ್ವದ ಉದ್ದೇಶದೊಂದಿಗೆ ಈ ಮ್ಯಾರಥಾನ್ ಆಯೋಜಿಸಲಾಗಿದೆ ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ವಿದ್ಯಾವಾಹಿನಿಯ ಸಂಸ್ಥೆಯ ಪ್ರದೀಪ್ ಕುಮಾರ್ ಅವರು, ಕ್ರೀಡಾ ಪ್ರೋತ್ಸಾಹಕರಾದ ಮಂಜುನಾಥ್ ರವರು ಸೇರಿದಂತೆ ಹಲವರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಕಲ್ಪತರು ನ್ಯೂಸ್.
ಫುಲ್ ಆಗಿ ಕಂಪ್ಲೀಟ್ ಆಗಿದೆ. ಸುಮಾರು ಎರಡು ಸಾವಿರದ ಐನೂರಕ್ಕಿಂತ ಹೆಚ್ಚು ಮ್ಯಾರಥಾನ್ ರನ್ನರ್ಸ್ಗಳು ಇದರಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಕಳೆದ ವರ್ಷ ಕೂಡ ತುಮಕೂರು ಮ್ಯಾರಥಾನ್ ರನ್ ಆಗಿತ್ತು. ಸುಮಾರು ಎಂಟುನೂರು ಜನ ಅದರಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ರು. ಈ ಸತಿ ಲಾಸ್ಟ್ ಟೈಮ್ ರೆಕಾರ್ಡ್ನ ಬೀಟ್ ಮಾಡಿದ್ದಾರೆ. ಸುಮಾರು ಎರಡೂವರೆ ಸಾವಿರಕ್ಕಿಂತ ಹೆಚ್ಚು ಜನ ಇದನ್ನ ರನ್ ಮಾಡಿದ್ದಾರೆ. ನಾನು ಸ್ವತಃ five thousand five K five kilometer marathon run ಮಾಡಿದ್ದೀವಿ. ಇದು ತುಮಕೂರಿಗೆ ಬಹಳ ಹೆಮ್ಮೆ ವಿಷಯ. ತುಮಕೂರು ಆರೋಗ್ಯದ ದಿಕ್ಕಿನಲ್ಲಿ ಆ, ಓಡ್ತಾ ಇದೆ ಅಂತ ಹೇಳಿ ನಾವು ಹೆಮ್ಮೆ ಪಡ್ತಾ ಇದ್ದೀವಿ.
ಯಾರು ಇಂದಾನೆ ಬಂದಿರೋದು. ಫಸ್ಟ್ ಆಫ್ ಆಲ್ ತುಮಕೂರು ರನ್ನರ್ಸ್ ಕ್ಲಬ್ ಅವ್ರಿಗೆ ಧನ್ಯವಾದಗಳು ಈ ಅವಕಾಶ ಕಲ್ಪಿಸಿದ್ದಕ್ಕೆ. ಐವತ್ತೇಳನೇ ವರ್ಷದಲ್ಲಿ ಇದು ನಂದು ಫಸ್ಟ್, ಲೈಫಲ್ಲಿ ಫಸ್ಟ್ ಮ್ಯಾರಥಾನು. ಫೈವ್ ಕೆ ಓಡಿದ್ದೀನಿ. ಓಡ್ಲೇಬೇಕು, ಮುಗಿಸ್ಲೇಬೇಕು ಅಂತ ಛಲ ಇಟ್ಕೊಂಡು ಓಡ್ದೆ. ನಲ್ವತ್ತೈದು ನಿಮಿಷದಲ್ಲಿ ಮುಗ್ಸಕ್ಕಾಯ್ತು. ಹೆಮ್ಮೆ ಅನ್ನಿಸ್ತಾ ಇದೆ. ನಮ್ ಫಿಟ್ನೆಸ್ ಟೆಸ್ಟ್ ಮಾಡ್ಕೊಳ್ಳೋಕ್ಕೂ ಇದೊಂದು ಒಳ್ಳೆ ಅವಕಾಶ ಆಗಿದೆ. ಇನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲರೂ ಭಾಗವಹಿಸ್ಬೇಕು. ಇದಕ್ಕೆ ವಯಸ್ಸಿನ ಭೇದ ಇಲ್ಲ, ಮಿತಿ ಇಲ್ಲ. ಎಲ್ರೂ ಬರ್ಬೇಕು, ಭಾಗವಹಿಸ್ಬೇಕು. ಒಂದ್ ಒಳ್ಳೆ ಅವಕಾಶ. ಪ್ರತಿ ವರ್ಷ ಹೀಗೆ ನಡೀತಾ ಇರ್ಲಿ, ನಾವು ಭಾಗವಹಿಸ್ತಾ ಇರ್ತೀವಿ. ಎಲ್ರಿಗೂನು ಇದಕ್ಕೆ ಆಹ್ವಾನ ಇರ್ತದೆ. ಬನ್ನಿ ಎಲ್ಲ, ನೆಕ್ಸ್ಟ್ ಟೈಮ್ ಎಲ್ಲ ಬನ್ನಿ.
ನಮಸ್ಕಾರ, ನಾವು ಮಂಜುನಾಥ್ ಆರ್ ಅಂತ ಹೇಳಿ. ಈ ಮ್ಯಾರಥಾನ್ ಒಂದು ಆರ್ಗನೈಸ್ ಮಾಡಿದ್ದಾರೆ. ಇದು ಲಾಸ್ಟ್ ಇಯರಿಂದ ಪ್ರಾರಂಭ ಮಾಡಿದ್ದಾರೆ. ಇದು ಎರಡೇ ವರ್ಷ. ಲಾಸ್ಟ್ ಇಯರು ಸಹ ನಾನು ಭಾಗವಹಿಸಿದೆ. ಈ ಲಾಸ್ಟ್ ಇಯರ್ಗಿಂತ ಈ ವರ್ಷ ಇನ್ನೂ ಸ್ವಲ್ಪ ಸ್ಟಾಮಿನಾ ಇಂಪ್ರೂವ್ ಮಾಡ್ಕೊಂಡಿದ್ದೀವಿ ಮತ್ತು ಆರೋಗ್ಯನೂ ಸಹ ಸುಧಾರಣೆ ಆಗಿದೆ. ಮತ್ತು ಇದೇ ರೀತಿ ಪ್ರತಿ ವರ್ಷಕ್ಕೊಂದ್ಸಲ ಮಾಡೋದಕ್ಕಿಂತ ಆರು ತಿಂಗಳಿಗೊಂದ್ಸಲ, ಮೂರು ತಿಂಗಳಿಗೆ ಈ ರೀತಿ ಮಾಡ್ತಾ ಬರ್ತಾ ಇದ್ರೆ ಎಲ್ಲರಿಗೂ ಸ್ಫೂರ್ತಿ ಸಿಗುತ್ತೆ. ಮತ್ತು ನಮ್ಮ ಯುವಕರು ಆಗಲಿ, ಏಜ್ ಆಗಿರೋ ಆಗಿರ್ಬೋದು, ಎಲ್ಲರಿಗೂ ಸಹ ತಮ್ಮ ಆರೋಗ್ಯನ ಕಾಪಾಡ್ಕೊಳ್ಳೋಕ್ಕೋಸ್ಕರ ತುಂಬ ಸ್ಫೂರ್ತಿ ಆಗುತ್ತೆ ಮತ್ತು ಎಲ್ಲರೂ ಅಭ್ಯಾಸ ಮಾಡ್ಕೋಬೋದು. ಇದು ಒಂದು ಹೇಳಿ ಎಲ್ಲರಿಗೂ ಆಲ್ the best.